ನಮಸ್ತೆ. ಈಗಿನ ಒಂದು ಅಭಿಪ್ರಾಯ ಏನು ಹೇಳೋದಂದರೆ, ಇದು ಅನಿವಾರ್ಯ ಆಗಿತ್ತು ಇವತ್ತಿನ ದಿವಸ. ಯಾಕಂದರೆ ಸಾರಿಗೆ ಸಂಸ್ಥೆದು ಒಂದು ಅಸ್ತಿತ್ವ, ಅದರ ಸಾಧಕ ಬಾಧಕಗಳನ್ನ ನಿಭಾಯಿಸ್ಬೇಕಂದಾಗ ಆರ್ಥಿಕವಾದಂಥ ಸಬಲೀಕರಣ ಅಂತ ಅನ್ನೋದು ದೊಡ್ಡ ಮಟ್ಟದ ಒಂದು ವಿಚಾರ. ಅಂತ ಇದರೊಳಗೆ ಈಗ ಸುಮಾರು 2019ರ ನಂತರದ ಒಂದು ಬೆಳವಣಿಗೆಗಳೊಳಗೆ ಟಿಕೆಟ್ ರೇಟನ್ನು ಜಾಸ್ತಿ ಮಾಡಿದಂಥ ಸಂದರ್ಭಗಳು ಇತ್ತೀಚೆಗೆ ಆಗಿಲ್ಲ. ಈಗ 15% ಮಾಡಿದೆ ಅಂತಂದು ಅನ್ನೋದು ನೋಡಿದಾಗ ಅದು 15% ಟಿಕೆಟ್ ರೇಟ್ ಅನ್ನೋದು ಏನೇನೂ ಅಲ್ಲ ಸಾರಿಗೆ ಸಂಸ್ಥೆಗೆ ಸಂಬಂಧಪಟ್ಟಂತೆ. ಯಾಕಂದರೆ ಈ ಒಂದು ನಮ್ಮ ಒಂದು ಜೀವನದ ಒಂದು ಖರ್ಚು ವೆಚ್ಚಗಳ ಒಂದು ಶೇಕಡವಾರು ಅನುಪಾತನ ಅಂತ ಪರಿಗಣಿಸ್ಕೊಂಡು ಹೋದಾಗ ವರ್ಷಕ್ಕೆ 3% ಟಿಕೆಟ್ ರೇಟ್ ಅನ್ನೋದು ಇವತ್ತು ಯಾವುದ್ಯಾವುದೂ ಅಲ್ಲ. ಯಾಕೆಂದರೆ ಇವತ್ತೊಂದು ಕಾಫಿ ಟೀ ರೇಟ್ ಬಂದೇ 20ರಿಂದ 25 ರೂಪಾಯಿ ಇದೆ. ಅಂಥ ಸಂದರ್ಭದೊಳಗೆ ವರ್ಷಕ್ಕೆ 3% ಅಂತಂದರೆ ಅದು ಯಾರೂ ಒಂದು ದೊಡ್ಡ ಬರ್ಡನ್ ಅಂತ ಅನ್ಸಲ್ಲ. ಯಾಕೆಂದರೆ ಅಂಥ ಪರಿಸ್ಥಿತಿಗಳು ನಿಭಾಯಿಸ್ಬೇಕಂದಾಗ ಅದು ಕಡಿಮೆನೇ ಆಯಿತು ಅಂತ ನನ್ನ ಒಂದು ಅಭಿಪ್ರಾಯ. ಬಟ್ ಸಾರ್ವಜನಿಕರ ದೃಷ್ಟಿನೊಳಗೆ ಅದು ದೊಡ್ಡ ಬರ್ಡನ್ ಅಂತ ಅನಿಸ್ತದೆ. ಆದರೆ ಅದು ಬರ್ಡನ್ ಅಂತ ಅನ್ನೋದಕ್ಕಿಂತನೂ ಸರ್ವಿಸ್ ಕೊಡೋದು ಅನ್ನೋದು ಇದೆಯಲ್ಲ, ಆ ಸರ್ವಿಸ್ ಅನ್ನೋದು ತುಂಬ ದುಬಾರಿ ಆಗಿದೆ ಇವತ್ತಿನ ದಿವಸ. ಬೇರೆ ಥರದ ಒಂದು ವ್ಯವಸ್ಥೆ ಕಡೆ ಮೂವ್ ಆಗಬಾರ್ದಂದ್ರೆ ಈ ಟಿಕೆಟ್ ಫೇರನ್ನ ಬದಲಾವಣೆ ಮಾಡೋದು ಅಥವಾ ಹೆಚ್ಚಳ ಮಾಡೋದು ಅತ್ಯಂತ ಅನಿವಾರ್ಯ. ಆದರೂ ತುಂಬ ತಡ ಆಯಿತು. ತಡ ಆದ್ರೂ ರೇಟ್ ಜಾಸ್ತಿ ಮಾಡಿದ್ದಾರೆ, ಆದರೂ ಕಡಿಮೆ ಅಂತ ನನ್ನ ಭಾವನೆ. ಯಾಕಂದರೆ ಸರ್ವಿಸ್ ಅನ್ನೋದು ಕೊಡೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಇವತ್ತಿನ ದಿವಸ ಕಾಂಪಿಟೇಷನ್ ಇದೆ, ಅದ್ರ ಜೊತೆನೊಳಗೆ ಬೇರೆ ಬೇರೆ ಥರದ ಉಚಿತವಾದಂಥ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಕೊಡೋದು ಇದೆಯಲ್ಲ, ಅದು ಭಾರಿ ದುಬಾರಿ. ಯಾಕಂದ್ರೆ ನಾವು ನನಗೆ ಸವಲತ್ತು ಬೇಕಂದಾಗ ಖರ್ಚಾಗಬಾರ್ದು ಅಂತೀವಿ, ನಾನು ತಗೋಬೇಕು ಅಂದಾಗ ನನಗೆ ಹೈ ಲೆವೆಲ್ ಪೀಕ್ ಲೆವೆಲ್ ಒಳಗಿರ್ತೀವಿ ಅಂತ. ಯಾಕಂದರೆ ನನಗೆ ಸವಲತ್ತು ಸರ್ಕಾರದ ಬೇಕಂತೀವಿ, ಆದರೆ ನನಗೆ ಬೇಕಾಗಿರೋಂಥದ್ದು ನಾನು ಕೊಡಬೇಕಾದ್ರೆ ಎಲ್ಲ ಖಾಸಗಿದೇ ಬೇಕಂತೀವಿ. ಅಂದರೆ ಇದು ಒಂದು ಕಾಂಪಿಟೇಷನ್ ಇರೋದ್ರಿಂದ ಸಾರ್ವಜನಿಕ ಸಂಸ್ಥೆ ಕಾಂಪಿಟೇಷನ್ ಜೊತೆನಲ್ಲಿ ಮುಂದುವರಿಬೇಕು, ಅದು ಚೆನ್ನಾಗಿರಬೇಕು, ಸಾರ್ವಜನಿಕರಿಗೆ ಒಳ್ಳೆ ಒಂದು ಕ್ವಾಲಿಟಿ ಕ್ವಾಲಿಫೈಡ್ ಸರ್ವಿಸ್ ಕೊಡಬೇಕಂದ್ರೆ ಟಿಕೆಟನ್ನು ರೇಟನ್ನು ರೈಸ್ ಜಾಸ್ತಿ ಮಾಡೋದು ಅತ್ಯಂತ ಅನಿವಾರ್ಯ. ಕೇಂದ್ರ ಸರ್ಕಾರದ ಟ್ಯಾಕ್ಸ್ಗಳಿದಾವಲ್ಲ, ಆ ಟ್ಯಾಕ್ಸ್ಗಳನ್ನ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದೊಳಗೆ ಇವತ್ತಿನ ದಿವಸ ಟಿಕೆಟ್ ರೇಟ್ ಜಾಸ್ತಿ ಮಾಡಿರೋಂಥದ್ದು ಅದು ಝೀರೋ ಅಂತ ಲೆಕ್ಕ.
ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಮಂತ್ರಿಗಳಿಗೆ ವಿನಂತಿಸುವುದೇನೆಂದರೆ, ಈಗಾಗಲೇ ಸಾರಿಗೆ ನಿಗಮಗಳಲ್ಲಿ ನೌಕರರು ಎಲ್ಲ ರಾಜ್ಯದ ಎಲ್ಲ ನಾಲ್ಕು ಸಾರಿಗೆ ನಿಗಮ ನೌಕರರು ನಮಗೆ ಸರಿಸಮಾನ ವೇತನ ಬೇಕು ಅಂಥೇಳಿ ಬೇಡಿಕೆಯನ್ನು ಮಂಡಿಸ್ತಾ ಇದ್ರು. ಆ ಅಂಗವಾಗಿ ನಾವು KBNN workers ಫೆಡರೇಷನ್ನು ಹಾಗೂ ಇತರೆ ಆರು ಸಂಘಟನೆಗಳು ಸೇರಿ ಒಂದು ಒಕ್ಕೂಟ ಮಾಡಿಕೊಂಡು ಒಕ್ಕೂಟದ ಮೂಲಕ ಸರ್ಕಾರಕ್ಕೆ ನಾವು ಬೇಡಿಕೆಯನ್ನು ಇಟ್ಟಿದ್ವಿ. ಕಾಂಗ್ರೆಸ್ ಪಕ್ಷದ ಒಂದು ಸರ್ಕಾರ ಇವತ್ತೇನಿದೆ, ಅದರ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ಸಾರಿಗೆ ನಿಗಮದ ನೌಕರರಿಗೆ ಸಮಾನ ವೇತನವನ್ನು ಕೊಡೋದಕ್ಕೆ ಆದಾಯವನ್ನು ಕ್ರೋಢೀಕರಿಸ್ತೀವಿ ಅಂತೇಳಿ. ಆ ಹಿನ್ನೆಲೆಯಲ್ಲಿ ಇವತ್ತು 15%ರಷ್ಟು ಪ್ರಯಾಣಿಕರ ಒಂದು ಚೀಟಿಯ ಹೆಚ್ಚಳ ಆಗಿದೆ. ಸುಮಾರು 2014ರಿಂದ ಇದಾಗಿರಲಿಲ್ಲ. ಪ್ರತಿ 4 ವರ್ಷಕ್ಕೊಮ್ಮೆ ಆಗಿದ್ದಿದ್ರೆ ಈಗ ಸುಮಾರು 42% ಜಾಸ್ತಿ ಆಗಬೇಕಾಗಿತ್ತು. ಅದು ಆಗಿಲ್ಲ. ಆಲ್ ರೈಟ್, ಪ್ರಯಾಣಿಕರು ಏನು 15%ಗೆ ಏನು ಬೇಸರ ಮಾಡ್ಕೊಳ್ಳಲ್ಲ. ಈಗ ಹಣ ಕ್ರೋಢೀಕರಣ ಆಗಿದೆ. ನಾವು ಮತ್ತೊಮ್ಮೆ ಒತ್ತಾಯ ಮಾಡ್ತೀವಿ, ಈ ಸಮಾನ ವೇತನವನ್ನು ಸರ್ಕಾರ ಸಾರಿಗೆ ನೌಕರರಿಗೆ ಕೊಡಬೇಕು ಅಂತ ಹೇಳಿ.